Hi friends, welcome back to my channel Grow with Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಬೆಳಗ್ಗೆನ ಒಂದು ಬಿಸಿ ಒಂದು ಲೋಟ ಬಿಸಿ ನೀರಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ತೊಗೊಂಡು ಕುಡಿತಾ ಆರಾಮಾಗಿ ಕುತ್ಕೊಂಡು ಒಂದು ಐದು ನಿಮಿಷ ಆಮೇಲೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತೇನು ತಿಂಡಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಇದು ಒಗ್ಗರಣೆ ಹಾಕಿದ್ದೀನಿ. ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಏನಾಗ್ತಾಯಿದ್ದೀನಿ ಅಂತಂದರೆ, ಇದು ಏನು ಮೇ ಏನು ಬೇಯಿಸಿದ್ದೀನಿ ಅಂತಂದರೆ, ಮಿಲೆಟ್ಸ್ ಅಂತ ಬರುತ್ತಲ್ಲ, ಸಾಮೆ, ಸಜ್ಜೆ ಲ ಅದೆಲ್ಲ ಬರುತ್ತಲ್ಲ ಅದು, ಮತ್ತು ಬಿಸಿಬೇಳೆ ಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಿಕ್ಸ್ಡ್ ತರಕಾರಿಗಳು, ಅವರೆಕಾಳು ಎಲ್ಲನೂ ಹಾಕಿ ಬೇಯಿಸ್ಕೊಂಡಿದ್ದೆ. ಇದು ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡು ಮತ್ತು ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊ ಮೆತ್ತಗಾಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ರೆ ಉಪ್ಪು ಎಲ್ಲ ಹಿಡಿದು ಚೆನ್ನಾಗಿ ಗೊಜ್ಜು ಥರ ಆಗುತ್ತೆ. ಸ್ವಲ್ಪ ಹೀಗೆ ಪ್ರೆಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಟೊಮೆಟೊ ಎಲ್ಲ ಚೆನ್ನಾಗಿ ಕರಗುತ್ತೆ. ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಬಿಟ್ಟು ಈ ಥರ ಗೊಜ್ಜು ಥರ ಮಾಡಿಕೊಂಡು ಇದನ್ನು ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಮಿಲೆಟ್ಸು, ತರಕಾರಿ, ಅವರೆಕಾಳು ಎಲ್ಲದಕ್ಕೂ ಅದೆಲ್ಲ ಅದಕ್ಕೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಬಿಸಿಬೇಳೆಭಾತು ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಹೆಲ್ದಿ ಇದು. ನಾನು ರೈಸ್ ಹಾಕಿ ಮಾಡಲ್ಲ ಇವಾಗ, ಎಲ್ಲ ಮಿಲೆಟ್ಸ್ ಹಾಕ್ಬಿಟ್ಟೆ ಮಾಡೋದು. ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ಮಾಲ್ ಸ್ಪೂನ್ ಆಗಿರೋದ್ರಿಂದ ಒಂದು ಮೂರ್ನಾಲ್ಕು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಲಾಸ್ಟಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ತುಪ್ಪ. ಲಾಸ್ಟಲ್ಲಿ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಪ್ಲೇಟಿಂಗ್ ಹಾಕುವಾಗ ಬೇಕಾದರೆ ಇಷ್ಟ ಆದವರು ಮತ್ತೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಖಾರ ಬೂಂದಿ ಅದನ್ನು ಹಾಕ್ಕೊಂಡು. ಇವತ್ತು ಬಿಸಿಬೇಳೆ ಮಾತ್ ಬಾತ್ ಮಾಡಿಕೊಂಡು ಎಲ್ಲಿಗೋ ಹೊರಗಡೆ ಹೋಗಿ ಬರೋಣ ಅಂತ ಟ್ರೈ ಮಾಡ್ತಾಯಿದ್ವಿ. ಇವತ್ತು ಡಿಸೈಡ್ ಮಾಡಿದ್ವಿ ಎಲ್ಲರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಇದನ್ನೇ ತೊಗೊಂಡು ಇದಕ್ಕೆ ಮಿಕ್ಸ್ಚರು ಸೈಡ್ಸ್ ಎಲ್ಲ ತೊಗೊಂಡು ಹೋಗೋಣ, ಒಂದು ಒಂದಷ್ಟು ಪ್ಯಾಕ್ ಮಾಡ್ಕೊಂಡು ಹೋದರೆ ಹೊರಗಡೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನೇ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದೆ. ತುಂಬ ದೊಡ್ಡ ಕುಕ್ಕರಲ್ಲಿ ಫುಲ್ ಮಾಡಿಬಿಟ್ಟಿದ್ದೆ. ಇದನ್ನೇ ತೊಗೊಂಡು ಸೈಡ್ಸ್ಗೆಲ್ಲ ನನ್ನ ಇದೆಲ್ಲ ತೊಗೊಂಡು ಮಿಕ್ಸ್ಚರು ಅದು ಇದು ಎಲ್ಲ ಚಿಪ್ಸು, ಖಾರ ಬೂಂದಿ ಎಲ್ಲ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತೊಗೊಂಡೋಗ್ತಾ ಇದ್ದೇನೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಟ್ರೈ ಮಾಡಿ ನೀವು ಮಿಲೆಟ್ಸಲ್ಲಿ. ಅಲ್ಲಿ shrirangapatna ಹತ್ರ ಒಂದು ಇದು ಸಿಗುತ್ತೆ, mysore ಲ್ಲಿ shrirangapatna ಹತ್ರ ಒಂದು ಆಶ್ರಮ ಇದೆ. ಅಲ್ಲಿ ತುಂಬ ಚೆನ್ನಾಗಿ ಇದೆ, ವ್ಯೂ ಎಲ್ಲ ತುಂಬ ಸಖತ್ತಾಗಿದೆ. ಈಗ ನೀರು ಬಿಟ್ಟಿರೋದ್ರಿಂದ ಕಾವೇರಿ ನೀರು ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಒಂದು ತೋಟದಲ್ಲಿ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಿದ್ವಿ. ಆ ನೀರಲ್ಲಿ ಎಲ್ಲ ಒಂದು ಫೋಟೋ ಸೆಷನ್ ಎಲ್ಲ ತೊಗೊಂಡು ಫೋಟೋಸ್ ಎಲ್ಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಅಲ್ಲಿ ಕುತ್ಕೊಂಡು ಊಟ ಮಾಡಿದ್ದು ಎಲ್ಲ ತೋಟದಲ್ಲಿ. ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ಎಲ್ಲ ಮಳೆ ಬಂದಮೇಲೆ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಈಗ ಹೊರ್ಗಡೆ ಹೋಗಿ ಬಂದು ಹೊರ್ಗಡೆ ಹೋಗಿ ತಿನ್ನೋಕ್ಕೆ ಏನಾದರೂ ತೊಗೊಂಡೋಗಿ ಮನೆಯಿಂದ ಮಾಡ್ಕೊಂಡು ತೊಗೊಂಡೋಗಿ ತಿನ್ನೋಕ್ಕೆ ತುಂಬ ಖುಷಿ ಆಗುತ್ತೆ. ಇದು ನೋಡಿ, ಇದು ನೀರು, ಕಾವೇರಿ ನೀರು ಬಿಟ್ಬಿಟ್ಟಿದ್ದಾರೆ. ತುಂಬ ತುಂಬ ಫೋರ್ಸಾಗಿ ಹೋಗ್ತಾಯಿದೆ. ಈ ಕಡೆ ತುದಿಲ್ಲಾದರೆ ಸ್ವಲ್ಪ ನೀರಿದೆ, ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಆಟ ಆಡೋಣ ಅಂತ ಅಂದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂದ್ಬಿಟ್ಟು ಬಂದಿದ್ವಿ. ಇಲ್ಲಿ ಇದು ಲೈ ಕಂಬಗಳ ಥರ ಹಾಕಿದಾರಲ್ಲ, ಇದ್ರ ಮೇಲೆ ನಡ್ಕೊಂಡು ಹೋಗೋದು. ಅಲ್ಲಿ ಆ ಕಡೆ ಎಂಡಲ್ಲಿ ಆಶ್ರಮ ಇದೆ ಒಂದು. ಆದರೆ ಈಗ ನೀರು ಬಿಟ್ಬಿಟ್ಟಿರೋದ್ರಿಂದ ಅಲ್ಲೆಲ್ಲ ಅಲೋ ಇಲ್ಲ ಹೋಗೋಕ್ಕೆ. ಇಲ್ಲಿ ಮಾತ್ರ ಸುಮ್ಮನೆ ಸೈಡಲ್ಲಿ ಕುತ್ಕೊಂಡು ಆಟ ಆಡ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲಿ ಸ್ವಲ್ಪ ತುಂಬ ಏನು ಫೋರ್ಸ್ ಇಲ್ಲ, ಸ್ವಲ್ಪ ನೀರು ಹೋಗ್ತಾಯಿತ್ತು. ಹಾಗಾಗಿ ಈ ಸೈಡ್ ಮಾತ್ರ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಷ್ಟೇ. ಅಲ್ಲಿ ತೋಟದಲ್ಲಿ ಕುತ್ಕೊಂಡು ಊಟ ಮಾಡಿಕೊಂಡು ನೆಕ್ ವಾಪಸ್ ಬಂದ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲೊಂದು ಕೆನಾಲ್ ಇತ್ತು, ಅಲ್ಲಿ ನಿಂತ್ಕೊಂಡಿದ್ದೆ. ಸಣ್ಣ ಸಣ್ಣ ಫಿಶ್ಗಳು ಕಾಲತ್ರ ಬಂದು ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡ್ತಾಯಿತ್ತು. ಅದನ್ನೆಲ್ಲ ಮಕ್ಕಳು ನೋಡಿಕೊಂಡು ಆಟ ಆಡ್ಕೊಂಡು ನಿಂತಿದ್ವಿ. ಅಲ್ಲೊಂದು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದು ಮಧ್ಯದಲ್ಲಿ ಕಟ್ಟೆ ಇದೆ, ಅದ್ರ ಮೇಲೆಲ್ಲ ಮಲಗಿದ್ದು ಒಂದು ಅರ್ಧ ಗಂಟೆ ನೆಮ್ಮದಿಯಾಗಿ ಒಂಥರ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಅಲ್ಲಿ ನಿಂತ್ಕೊಂಡು ಬರ್ ಬಂದ್ವಿ. ಇದು ಎಡ್ಮುರಿ, ಇದು ಅಲ್ಲೆಲ್ಲ ಅಲೋ ಇಲ್ಲ, ನೀರು ಜಾಸ್ತಿ ಬಿಟ್ಟಿದ್ದಾರೆ ಅಂತ ಅಲ್ಲಿ ಸೈಡಲ್ಲಿ ಮಾತ್ರ ನಿಂತಿದ್ವಿ. ದಾರೀಲಿ ಬರ್ತಾ ಗದ್ದೆಗಳಲ್ಲಿ ಎಷ್ಟು ನವಿಲುಗಳು ಅಂದರೆ ಹಿಂಡು ಹಿಂಡೆ ನವಿಲುಗಳು ಸಿಕ್ತು ಗೊತ್ತಾ. ಆ ಕಡೆ ಎಲ್ಲ ಇದೆ, ನಿಮ್ಗೆ ತುಂಬ ದೂರದಲ್ಲಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಆ ಕಡೆ ಫುಲ್ ಹಿಂದ್ಗಡೆ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ತುಂಬ ನವಿಲುಗಳಿತ್ತು. ಅದನ್ನು ನಿಂತ್ಕೊಂಡು ದಾರೀಲಿ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಬಂದ್ವಿ. ಒಂಥರ ಖುಷಿ ಆಯಿತು. ತುಂಬ ಇದೆ ನೋಡಿ, ಹಿಂದ್ಗಡೆ ಎಲ್ಲ ಕಾಣಿಸುತ್ತೆ ಅನಿಸುತ್ತೆ. ಒಂಥರ ನವಿಲುಗಳು ಕೂಗೋದು ಅಲ್ಲೆಲ್ಲ ಕಾಣಿಸಿದ್ದು ತುಂಬ ಇಷ್ಟ ಆಯಿತು ನಮಗೆಲ್ಲ, ಖುಷಿ ಆಯಿತು, ನಿಮಗೂ ಖುಷಿ ಆಯಿತು ಅಂತ ಅನ್ಕೋತೀನಿ. ಇವಾಗೆಲ್ಲ ನವಿಲುಗಳೇ ತುಂಬ ಜಾಸ್ತಿ ಇದೆ ಈಗ ಈ ನಡುವೆ. ತುಂಬ ಮನೆ ಹತ್ರ ಎಲ್ಲ ನವಿಲುಗಳೇ ಕೂಗ್ತಾ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ಆದರೆ ಸಾಕು ನವಿಲುಗಳು ಕೂಗೋದೇ ಕೇಳಿ.